ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಿಂದೂ ಮುಸ್ಲಿಂ ಬಾಂಧವರ ಸೌಹಾರ್ದತೆಯನ್ನು ಸಾರುವ ಹಬ್ಬ ಅಂದ್ರೆ ಅದು ಮೊಹರಂ ಹಬ್ಬ. ಪಟ್ಟಣದ ಹಿಂದೂ ಮುಸ್ಲಿಂ ಸಮುದಾಯದ ಜನತೆ ಸಡಗರ ಸಂತೋಷ ಸಂಭ್ರಮದೊಂದಿಗೆ ಮೊಹರಂ ಹಬ್ಬವನ್ನು ಆಚರಿಸಿದರು. ಮೊಹರಂ ಹಬ್ಬದ ಅಂಗವಾಗಿ ಲಕ್ಷ್ಮೇಶ್ವರ ಪಟ್ಟಣದ ಪ್ರಮುಖ ಮುಸ್ಲಿಂ ಗಲ್ಲಿಯಲ್ಲಿ ಸ್ಥಾಪಿಸಲಾಗಿದ್ದ ಅಲೆ ದೇವರ ಮೆರವಣಿಗೆಯು ಬಜ್ಜಾರ್ ರಸ್ತೆ ಮುಖಾಂತರ ಮೆರವಣಿಗೆಯು ಸಾಗಿತು. ಮೆರವಣಿಗೆಯಲ್ಲಿ ಯುವಕರು ಹೆಜ್ಜೆ ಮೇಳ ಹಾಕಿ ಹಾಡು ಹಾಡುತ್ತಾ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ನಂತರ ತಮ್ಮ ತಮ್ಮ ಗಲ್ಲಿಗಳಲ್ಲಿ ಸ್ಥಾಪನೆಗೊಂಡ ಅಗ್ನಿಕುಂಡದಲ್ಲಿ ಅಲೆ ದೇವರನ್ನು ಹೊತ್ತು ಸಾಗಿದ ಭಕ್ತರು ತಮ್ಮ ಭಕ್ತಿಯ ಸೇವೆಯನ್ನ ಸಮರ್ಪಿಸಿದರು. ಯುವಕರು ಶಸ್ತ್ರಗಳನ್ನು ಹಾಕಿಕೊಂಡು ಬೆಂಕಿಯಲ್ಲಿ ಹಾಯುವ ಮುಖಾಂತರ ಅವರು ತಮ್ಮ ಭಕ್ತಿಯನ್ನ ಅರ್ಪಿಸಿದರು. ಮೆರವಣಿಗೆಯ ಸಮಯದಲ್ಲಿ ಆಗಾಗ ಸುರಿಯುತ್ತಿರುವ ಜಿಟಿಜಿಟಿ ಮಳೆಯನ್ನು ಲೆಕ್ಕಿಸದೆ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಹಬ್ಬದ ಮೆರವಣಿಗೆಯ ಸಮಯದಲ್ಲಿ ಯಾವುದೇ ತೊಂದರೆ ಹಾಗೂ ಅಹಿತಕರ ಘಟನೆಗಳು ನಡೆದಂತೆ ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ವರದಿ ವೀರಣ್ಣ ಹಡಪದ್, ಲಕ್ಷ್ಮೇಶ್ವರ್, ರೈತ ಧ್ವನಿ ನ್ಯೂಸ್, ಹಾವೇರಿ.